ಡಮಾಲ್ ಡಿಮಿಲ್ ಡಕ್ಕ, ರಕ್ಷಿತಾ ಆಚೆ ಬರೋದು ಪಕ್ಕ. ವಂಶದ ಕುಡಿನೇ ಇವತ್ತು ಬುಡಕ್ ಬೆಂಕಿ ಇಕ್ಕೋ ಕೆಲಸ ಮಾಡಿದೆ. ಬೇಜಾರಾಗ್ತಿರೋದು ಏನು ಅಂತ ಹೇಳಿದ್ರೆ, ಒಂದು ನಾಮಿನೇಷನ್ ಅಶ್ವಿನಿ ಪರವಾಗಿ ಮಾಡಿದ್ದೀರಾ, ಇನ್ನೊಂದು ನಾಮಿನೇಷನ್ ಜಾನ್ವಿ ಪರವಾಗಿ ಮಾಡಿದ್ದೀರಾ. ಸೊ ರಕ್ಷಿತಾ ಎಲ್ಲೋ ಆ ಒಂದು ಬಕೆಟ್ ಗ್ಯಾಂಗ್ ಏನಿದೆ, ಆ ಬಕೆಟ್ ಗ್ಯಾಂಗಿಗೆ ದತ್ತುಪುತ್ರಿಯಾಗಿ ಒಳಗಡೆ ಜಾಯ್ನ್ ಆಗಿದ್ದಾಳೆ ಅನ್ನೋ ಮನೋಭಾವ ನಮ್ದಾಗಿದೆ. ಮತ್ತಷ್ಟು ಕಿಕ್ಕು ಬಂದಿದ್ದು ವಿಚಾರ ಏನಂತ ಹೇಳಿದ್ರೆ, ಧ್ರುವಂತ್ ಅವರು ಅಶ್ವಿನಿ ಅವ್ರನ್ನ ಮತ್ತೆ ಜಾನ್ವಿ ಅವ್ರನ್ನ ನಾಮಿನೇಷನ್ಸ್ ಮಾಡಿದ್ದು. ಒಬ್ಬೊಬ್ಬೊಬ್ಬ ಹೆಂಗಿತ್ತು ಅಂತ ಹೇಳಿದ್ರೆ ಪ್ರಕಾರ, ಸೊ ಬಿಗ್ ಬಾಸ್ ಅವರು ಈ ಪಾಯಿಂಟ್ನ ಟೆಲಿಕಾಸ್ಟ್ ಮಾಡಬಾರ್ದಾಗಿತ್ತು. ಆಕ್ಚುಲಿ ಪರ್ಸನ್ಸ್ ಏನು ರಾಂಗ್ ಅಂತ ಹೇಳ್ತಿಲ್ಲ, ಅವ್ರು ಕೊಟ್ಟಂತಹ ರೀಸನ್ಸ್ ರಾಂಗ್ ಅಂತ ಹೇಳ್ತಿದ್ದೀನಿ. ಆಯಿಲ್ಗೂ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವೀಡಿಯೋ ನೋಡ್ತೀರೋ ಫಸ್ಟ್ ಲೈಕ್ ಮಾಡ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತೀನಿ ಈ ವಿಡಿಯೋಗೆ. ನೀವು ವಿಚಾರ ಏನು ಅಂತ ಹೇಳಿದ್ರೆ, ಒಂದು ನಿನ್ನೆ ನಾಮಿನೇಷನ್ಸ್ ಒಂದು ಪ್ರಕ್ರಿಯೆ ಇತ್ತು. ಸೊ ಎಲ್ಲರ ಒಂದು ನಾಮಿನೇಷನ್ಸ್ ಒಂದ್ ಕಡೆ ಆದ್ರೆ, ರಕ್ಷಿತಾ ಮಾಡಿರುವಂತಹ ಒಂದು ನಾಮಿನೇಷನ್ ಒಂದ್ ಕಡೆ ಇದೆ. ಸೊ ನಾಮಿನೇಷನ್ಸ್ ರಕ್ಷಿತಾ ಅದು ಯಾಕೆ ಅವ್ನು ಚೂಸ್ ಮಾಡೋದು ಅನ್ನೋದು ಇನ್ನ ಕೆಲವ್ರಿಗೆ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ. ಅದು ರಕ್ಷಿತಾ ಇವಾಗ ನಾಮಿನೇಷನ್ ಮಾಡೋದು ತಪ್ಪಲ್ಲ, ಯಾಕಂತ ಹೇಳಿದ್ರೆ ಅದೊಂದು ಪ್ರತಿಕ್ರಿಯೆ ವಾರ ವಾರ ಅವರ ಒಂದು ಅಭಿಪ್ರಾಯ ಆಲೋಚನೆಗಳು ಬೇರೆ ಬೇರೆ ಬದಲಾಗ್ತಾನೆ ಇರುತ್ತೆ. ಬದಲಾವಣೆ ಆಗೋದಕ್ಕೇನೆ ಬಿಗ್ ಬಾಸ್ ಮನೆ ಒಂದು ವ್ಯಕ್ತಿತ್ವದ ಆಟ ಅಂತ ಗುರುತಿಸ್ಕೊಂಡಿದೆ. ಸೊ ನನಗೊಂದು ವಿಚಾರದಲ್ಲಿ ಏನಾದರೂ ನೋವಿದೆ ಅಂತ ಹೇಳಿದ್ರೆ, ರಕ್ಷಿತಾ ಶೆಟ್ಟಿ ಅವರು ಕಾವ್ಯ ಅವ್ರನ್ನ ಮತ್ತೆ ಗಿಲ್ಲಿ ಅವ್ರನ್ನ ನಾಮಿನೇಷನ್ಸ್ ಮಾಡಿದ್ದು. ಸೊ ನಾಮಿನೇಷನ್ಸ್ ಮಾಡಿದ್ದು ತಪ್ಪು ಅಂತ ಹೇಳ್ತಾ ಇಲ್ಲ, ಅವ್ರು ಕೊಟ್ಟಂತಹ ಕೆಲವೊಂದು ಕಾರಣಗಳಿದೆಯಲ್ಲ, ಆ ಕಾರಣಗಳನ್ನ ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ. ಯಾಕಂತ ಹೇಳಿದ್ರೆ ಇವಾಗ ಖುದ್ದಾಗಿ ರಕ್ಷಿತಾ ಶೆಟ್ಟಿಗೆ ಏನಾದರೂ ಅವ್ರು ತೊಂದರೆ ಮಾಡಿ, ಇಲ್ಲ ಅಂತ ಹೇಳಿದ್ರೆ ಅವ್ರ ಪರವಾಗಿ ಏನಾದರೂ ಇಂಡೈರೆಕ್ಟಾಗಿ ಏನಾದರೂ ಮಾತಾಡಿರೋ ತಿಳ್ಕೊಂಡಿದ್ದು, ಸೊ ಅವ್ರ ಪರವಾಗಿ ಅವರು ಸ್ಟ್ಯಾಂಡ್ ತಗೊಂಡು ಅವ್ರನ್ನ ನಾಮಿನೇಷನ್ಸ್ ಮಾಡೋದಕ್ಕೆ ಕಾರಣ ಕೊಟ್ಟಿದ್ರೆ ತುಂಬಾ ಸೂಕ್ತ ಅನಿಸ್ತಿತ್ತು. ಇವ್ರನ್ನ ನಾಮಿನೇಷನ್ಸ್ ಮಾಡೋ ಒಂದು ಟಾಸ್ಕಲ್ಲಿ ಮೊದಲನೇದಾಗಿ ಕಾವ್ಯ ಅವ್ರನ್ನ ಚೂಸ್ ಮಾಡ್ಕೊಂತಾರೆ. ಅವ್ರು ಕೊಟ್ಟಂತಹ ಕಾರಣ ಏನು, ಅಶ್ವಿನಿ ಅವ್ರನ್ನ ಎಲ್ಲೋ ಅವರು ಊಟ ಬಿಟ್ಟಿದ್ದಾಗ ಲಾಸ್ಟ್ ವೀಕಲ್ಲಿ, ಸೊ ಎಲ್ಲೋ ಅಟೆನ್ಷನ್ ಸೀಕ್ ಮಾಡೋದಕ್ಕೆ ಈ ರೀತಿ ಒಂದು ವರ್ತನೆ ಮಾಡ್ತಿದ್ದಾರೆ ಅನ್ನೋ ಒಂದು ವಿಡಿಯೋ ಕ್ಲಿಪ್ನ ವೀಕೆಂಡ್ ಅಲ್ಲಿ ಸುದೀಪ್ ಸರ್ ಆಗಿ ತೋರಿಸ್ತಾರೆ. ಸೊ ಅದನ್ನ ಬೇಸ್ ಮಾಡ್ಕೊಂಡು ಅಶ್ವಿನಿ ಅವರು ಅಟೆನ್ಷನ್ ಸೀಕರ್ ಅಂತ ನಿಮ್ಗೆ ಹೆಂಗ್ ಗೊತ್ತು ಅನ್ನೋ ಪಾಯಿಂಟ್ ಅಲ್ಲಿ ಎತ್ಕೊಂಡು ಹೋಗ್ಬಿಟ್ಟು ನಾಮಿನೇಷನ್ಸ್ ಮಾಡ್ತಾಳೆ. ಅದೇನಾದ್ರೂ ಬುದ್ಧಿ ಇದೆಯಾ ಅನ್ಸ್ಬಿಡ್ತು ನಂಗೆ. ಅವ್ರನ್ನ ಹೋಗಿ ಅವ್ರು ಏನಾದ್ರು ಅನ್ಕೊಂತಾರೆ, ಮನೆ ಅಂದ್ಮೇಲೆ ನಾಲ್ಕೈದು ಮೂಲೆ ಇರುತ್ತೆ, ಹೋಗ್ಬಿಟ್ಟು ಒಂದೊಂದು ಮೂಲೆಯಲ್ಲಿ ಒಬ್ರು ಮಾತಾಡ್ತಾ ಇರ್ತಾರೆ. ಸೊ ಗಾಡ್ ಗ್ರೇಸ್ ಅವತ್ತು ಸುದೀಪ್ ಸರ್ ವೀಕೆಂಡ್ ಅಲ್ಲಿ ಆ ಒಂದು ಕ್ಲಿಪ್ ತೋರಿಸ್ತಾರೆ. ಅದನ್ನ ಬೇಸ್ ಇಟ್ಕೊಂಡು ಅವ್ರನ್ನ ನೀವು ಅವ್ರ ಬಗ್ಗೆ ಏನು ಗೊತ್ತಿಲ್ದಿರಾ ಅಟೆನ್ಷನ್ ಸೀಕರ್ ಅಂತ ಯಾಕಂದ್ರೆ ಅನ್ನೋ ಒಂದು ಪಾಯಿಂಟ್ ಮುಖಾಂತರ ಅವಳನ್ನ ಕಾವ್ಯ ಅವ್ರನ್ನ ನಾಮಿನೇಷನ್ಸ್ ಮಾಡಿದ್ದಾರೆ. ಇನ್ ಏನ್ ಹೇಳೋಣ, ಇದಕ್ಕೆ ನಗ್ಬೇಕು, ಅಳ್ಬೇಕು, ಸಾಯ್ಬೇಕು ನನ್ಗಂತೂ ಗೊತ್ತಾಗ್ತಿಲ್ಲ. ಸೊ ಇದನ್ನ ಪಕ್ಕ ಇಡೋಣ. ನೆಕ್ಸ್ಟ್ ಇನ್ನೊಂದು ಗಿಲ್ಲಿಯವ್ರನ್ನ ಚೂಸ್ ಮಾಡ್ತಾರೆ. ಇಡೀ ಕ ಮನೆಗೆಲ್ಲ ಇಡೀ ಕರ್ನಾಟಕಕ್ಕೆ ಇದು ಒಂಥರ ಶಾಕಿಂಗ್ ನ್ಯೂಸ್ ಆಕ್ಚುಲಿ. ಯಾಕಂತ ಹೇಳಿದ್ರೆ ವಂಶದ ಕುಡಿ ವಂಶದ ಕುಡಿ ಅನ್ಕೊಂಡು ವಂಶದ ಕುಡಿನೇ ಇವತ್ತು ಬುಡಕ್ ಬೆಂಕಿ ಇಕ್ಕೋ ಕೆಲಸ ಮಾಡಿದ್ದಾಳೆ. ಅದು ಇದಕ್ ಮುಂಚೆ ಹೇಳ್ದಂಗೆ ನನ್ನ ಒಂದು ಸ್ವಂತ ಅಭಿಪ್ರಾಯನಾ? ಅದು ಅಲ್ಲ. ಜಾನ್ವಿ ಅವರ ಆಂಕರ್ನ ಏನೋ ಮಾತಾಡಿದ್ರು ಅಂತ ಅದು ಏನ್ ಹೇಳಿದ್ಲು ಬಂದ್ಬಿಟ್ಟು ರಕ್ಷಿತಾ, ನನ್ಗೆ ಇಲ್ಲಿಗೆ ಬರೋವರ್ಗುನು ಈ ಮನ್ಸಲ್ಲಿ ಆಲೋಚನೆನೇ ಇರ್ಲಿಲ್ಲ, ಇಲ್ಲಿಗೆ ಬಂದಾದ್ಮೇಲೆ ಜಾನ್ವಿ ಅವರ ಒಂದು ಪ್ರೊಫೆಷನಲ್ ಬಗ್ಗೆ ನೀವು ಆ ಥರ ಮಾಡಿದ್ದಕ್ಕೆ ನಿಮ್ಗಿದನ್ನ ಶಿಕ್ಷೆ ಕೊಡ್ತಾ ಇದ್ದೀನಿ, ಈ ಶಿಕ್ಷೆನೇ ನಾಮಿನೇಷನ್ಸ್ ಅಂತ. ಅಮ್ಮ ರಕ್ಷಿತಾ, ನಿಂಗೊಂದು ಹೇಳ್ತೀನಿ, ನೀನೇನು ಶಿಕ್ಷೆ ಕೊಡೋದು? ಇಷ್ಟು ದಿನ ಗಿಲ್ಲಿ ಜೊತೆ ಇದೆಯಾ, ಒಳ್ಳೆ ವ್ಯಕ್ತಿತ್ವ ಆಚೆಗೆ ಬರ್ತಿದೆ, ಚೆನ್ನಾಗಿ ಆಟ ಆಡ್ತಿದ್ಯಾ ಅಂತ. ಗಿಲ್ಲಿ ಆದಮೇಲೆ ನೆಕ್ಸ್ಟ್ ಪ್ಲೇಸಲ್ಲಿ ಇದ್ದಿದ್ದೇ ನೀನು ಕನ್ನಡಿಗರು ಎಲ್ಲರ ಹೃದಯದಲ್ಲಿ. ಬಟ್ ಎಲ್ಲೋ ನೀನೊಂದು ಕಡೆ ನೆನ್ನೆ ಅವ್ರ ಹೃದಯನ ಹೊಡೆದಾಕಿದ್ಯಾ. ಮತ್ತೊಂದು ಬಾರಿ ಹೇಳ್ತಾ ಇದ್ದೀನಿ, ನಾಮಿನೇಷನ್ಸ್ ಮಾಡಿರೋದು ತಪ್ಪಲ್ಲ, ಗಿಲ್ಲಿನ ಮಾಡಲೇಬಾರ್ದು ಅಂತ ಎಲ್ಲೂ ರೂಲ್ಸ್ ಏನಿಲ್ಲ, ಮಾಡಬೇಕಾಗಿತ್ತು. ಏನಾದರೂ ಆಟದಲ್ಲಿ ಯಾವುದಾದ್ರೂ ತಪ್ಪು ಏನಾದರೂ ಕಂಡಿಡ್ದು, ಇಲ್ಲ ಉಸ್ತುವಾರಿ ಸರಿಯಾಗಿ ಮಾಡಿಲ್ಲ, ಬೇರೆ ಬೇರೆ ರೀಸನಿಂದ ನೀನು ಏನಾದರೂ ಗಿಲ್ಲಿನ ನಾಮಿನೇಷನ್ಸ್ ಮಾಡಿದ್ರೆ ರಕ್ಷಿತಾ ಒಬಿಡಿಯೆಂಟಾಗಿ ಆಡ್ತಿದ್ದಾಳೆ, ಜೆನ್ಯೂನ್ ಆಗಿ ಆಡ್ತಿದ್ದಾಳೆ, ಗಿಲ್ಲಿ ಜೊತೆ ಇದ್ರೂ ಧೈರ್ಯವಾಗಿ ನಾಮಿನೇಷನ್ಸ್ ಮಾಡಿದ್ರು ಅಂತ. ಯಾಕೆ ಲಾಸ್ಟ್ ಟೈಮ್ ನೀನು ರಘುವನ್ನ ನೀನು ನಾಮಿನೇಷನ್ಸ್ ಮಾಡಿದಾಗ ಎಷ್ಟು ಜನ ನಿಂಗೆ ಸಪೋರ್ಟ್ ಮಾಡಿದ್ರು? ರಘು ಅವ್ರು ಕೂಡ ಖುದ್ದಾಗಿ ನಿನ್ನ ಜೊತೆ ಇದ್ರು. ಅವತ್ತು ಅಭಿಯವ್ರನ್ನ ಸೇವ್ ಮಾಡೋದಕ್ಕೆ ರಘುವನ್ನ ನೀನು ನಾಮಿನೇಷನ್ಸ್ ಮಾಡಿದೆ. ಆವಾಗ ನೀನು ತಗೊಂಡಂತಹ ಸ್ಟ್ಯಾಂಡ್ ಆಗಿರ್ಬೋದು, ರಘು ಅವ್ರ ಬಗ್ಗೆ ಹೇಳ್ದಂಥ ಮಾತಾಗ್ಲಾಗಿರ್ಬೋದು, ಒಂಚೂರು ಹರ್ಟ್ ಆಗಿಲ್ಲ. ಅವಾಗ್ಲೂ ಕೂಡ ನಿಂಗೆ ಸಪೋರ್ಟ್ ಮಾಡಬೇಕು ಅನಿಸ್ತು. ಇವಾಗೂ ಕೂಡ ನೀ ಇವಾಗ ಅನಿಸ್ತಿದೆ ನಮಗೆ. ಸೊ ರಕ್ಷಿತಾ ಎಲ್ಲೋ ಆ ಒಂದು ಬಕೆಟ್ ಗ್ಯಾಂಗ್ ಏನಿದೆ, ಆ ಬಕೆಟ್ ಗ್ಯಾಂಗಿಗೆ ದತ್ತುಪುತ್ರಿಯಾಗಿ ಒಳಗಡೆ ಜಾಯ್ನ್ ಆಗಿದ್ದಾಳೆ ಅನ್ನೋ ಮನೋಭಾವ ನಮ್ದಾಗಿದೆ. ಗಿಲ್ಲಿನ ನಾಮಿನೇಷನ್ಸ್ ಮಾಡೋದಕ್ಕೆ ಏನ್ ರೀಸನ್ ಕೊಟ್ಲು? ಆಂಕರು ಪ್ರೊಫೆಷನಲ್ ಆದಾಗ ಮಾತಾಡಿದ್ಯಾ ಅಂತ. ನೀನು ಖುದ್ದಾಗಿ ಅಲ್ಲಿ ಆ ಒಂದು ವಿಚಾರ ಬಂದಾಗ ಈ ರೂಮಲ್ಲಿ ಇತ್ಕೊಂಡು ಗಿಲ್ಲಿ, ಕಾವ್ಯ, ರಘು ಅವರು ಇದ್ರ ಬಗ್ಗೆ ಮಾತಾಡ್ತಿರುವಾಗ ಜಾನ್ವಿ ಅವರು ಅದ್ರ ಬಗ್ಗೆ ಕೇಳ್ತಾ ನಗ್ನಗ್ತಾನೆ ಅವ್ರು ಎಂಜಾಯ್ ಮಾಡ್ತಿದ್ರು, ನಗ್ನಗ್ತಾ ಉತ್ತರಗಳು ಕೊಡ್ತಿದ್ರು. ಆ ಒಂದು ವಿಚಾರ ಎತ್ಕೊಂಡ್ಬಿಟ್ಟು ಅದ್ಯಾವ್ದು ಅಭಿರುಚಿದ್ದು ಅಷ್ಟು ಚಿಕ್ಕದ ನಿಮ್ಗೆ, ಅದು ಬಿಗ್ ಬಾಸ್ ಕಂಪ್ಲೇಂಟ್ ಮಾಡೋ ಥರ ಇದ್ದಲ್ಲ. ಬಿಗ್ ಬಾಸ್ ಜಾನ್ವಿ ಅವ್ರು ಹೇಳಿದ್ದು, ಬಿಗ್ ಬಾಸ್ ಅಭಿರುಚಿ ಅನ್ನೋದು ಚಿಕ್ಕ ಆಂಕರಿಂಗ, ಚಿಕ್ಕ ಪ್ರೋಗ್ರಾಮ್ ಅದು, ಅದ್ರಲ್ಲಿ ಆಂಕರ್ ಮಾಡಲ್ಲ ಅಂತೆ, ಇವ್ರಿಗೇನು ಅನುಬಂಧದಲ್ಲೇ ಬೇಕಾ, ಅನುಬಂಧ ಒಂದು ಕಾರ್ಯಕ್ರಮದಲ್ಲೇ ದೊಡ್ಡ ಕಾರ್ಯಕ್ರಮದಲ್ಲಿ ಇವ್ರಿಗೆ ಆಂಕರಿಂಗ್ ಬೇಕಾ ಅಂತ ಏನಂತ ಹೇಳಿದ್ರೆ ಅವರು ಒಂದು ಏನ್ ಫೋಟೋ ಮಾಡಿ ಟ್ರೈ ಮಾಡ್ತಿದ್ರು ಅಂತ ಹೇಳಿದ್ರೆ, ಗಿಲ್ಲಿ ಅವರು ಅಭಿರುಚಿ ಕಾರ್ಯಕ್ರಮ ಚಿಕ್ಕದ್ ಮಾಡ್ತಿದ್ದಾರೆ, ಸೊ ಅನುಬಂಧ ಪ್ರೋಗ್ರಾಮ್ ದೊಡ್ಡದು ಮಾಡ್ತಿದ್ದಾರೆ ಅನ್ನೋ ಒಂದು ಮನೋಭಾವ ಅವರಲ್ಲಿ ಜನಗಳಿಗೆ ಪೋಟ್ರೆ ಮಾಡ್ಬೇಕಂತ ಪ್ರಯತ್ನ ಪಟ್ರು. ಸೊ ನೀವು ಎಷ್ಟು ಹೇಳಿದ್ರು ನಾವು ಅಷ್ಟು ಮುಟ್ಟಲ್ಲ, ಅದನ್ನ ತಿಳ್ಕೊಂಡು ಅದ್ರ ಬಗ್ಗೆ ನೀವು ಹೇಳಿದ್ರಂತ ಗಿಲ್ಲಿನ ಬೇಡ ತಿಳ್ಕೊಂಡು ಅವ್ರನ್ನ ಇದು ಮಾಡೋದಕ್ಕೆ ಕೆಳಗಡೆ ಹಾಕೋದಕ್ಕೆ ನೀವೇನಂತ ಗೊತ್ತಿತ್ತು, ನಿಮ್ಮ ವ್ಯಕ್ತಿತ್ವ ಏನು ಅಂತ ಗೊತ್ತು, ಸೊ ಪ್ರತಿಯೊಂದು ಗೊತ್ತು ನನಗೆ. ಅದಕ್ಕೆ ನಿಮಗೆ ಧ್ರುವಂತ್ ಅವರು ತಕ್ಕ ಪಾಠ ಕಳಿಸಿದ್ರು. ಸೊ ಅದ್ರ ಬಗ್ಗೆ ಮಾತಾಡ್ತೀನಿ ಮುಂದೆ. ಸೊ ನನಗಿದು ಬೇಜಾರಾಗ್ತಿರೋದು, ರಕ್ಷಿತಾ ನಿನಗೇನಾದ್ರೂ ಇಂಡೈರೆಕ್ಟಾಗಿ ಮಾತಾಡೋ, ಇಲ್ಲ ಅಂತ ಹೇಳಿದ್ರೆ ನಿನ್ಗೇನಾದ್ರು ತೊಂದರೆ ಮಾಡೋ, ಇಲ್ಲ ಯಾವ್ದಾದ್ರು ಗೇಮಲ್ಲಿ ಆಗಿರ್ಬೋದು ಅನ್ವಿತೆ ತೋರದೆ ಬೇರೆ ಏನಾದ್ರು ಕೆಟ್ಟ ಕೆಲಸ ಮಾಡಿದ್ರೆ ನೀನ್ ನಾಮಿನೇಷನ್ಸ್ ಮಾಡಬೇಕಾಗಿತ್ತು. ಇಲ್ಲಿ ಬೇಜಾರಾಗ್ತಿರೋದು ಏನು ಅಂತ ಹೇಳಿದ್ರೆ, ಒಂದು ನಾಮಿನೇಷನ್ನು ಅಶ್ವಿನಿ ಪರವಾಗಿ ಮಾಡಿದ್ದೀರಾ, ಇನ್ನೊಂದು ನಾಮಿನೇಷನ್ನು ಜಾನ್ವಿ ಪರವಾಗಿ ಮಾಡಿದ್ದೀರಾ. ಅವ್ರಿಗೆ ಅಷ್ಟು ನೀನು ಸಪೋರ್ಟ್ ಮಾಡೋದಕ್ಕೆ ಕಾರಣ ಏನು ಅನ್ನೋದೇ ಗೊತ್ತಾಗ್ತಿಲ್ಲ ಆಕ್ಚುಲಿ. ಇವತ್ತು ಹೇಳ್ತಿದ್ದೀನಿ, ಡಮಿಲ್ ಡಿಮಿಲ್ ಡಕ್ಕ, ರಕ್ಷಿತಾ ನೀನು ಆಚೆಗೆ ಹೋಗೋದು ಪಕ್ಕ. ಈ ರೀತಿ ವ್ಯಕ್ತಿತ್ವ ಇಟ್ಕೊಂಡ್ರೆ ಹೇಳ್ತಿದ್ದೀನಿ ನೋಡು, ಲಾಸ್ಟು ಟೂ ವೀಕ್ಸಿಂದ ತ್ರೀ ವೀಕ್ಸಿಂದ ನೀನು ಟಾಪ್ ಟೂ ಅಲ್ಲಿದ್ದೆ, ಪ್ರತಿ ವೀಕು ನಾಮಿನೇಷನ್ಸ್ ಆಗ್ತಿದ್ಯಾ, ಟಾಪ್ ಟೂ ಅಲ್ಲೇ ಬರ್ತಿದ್ಯಾ ನೀನು, ಟಾಪ್ ಒನ್ ಇಲ್ಲ ಟಾಪ್ ಟೂ. ಗಿಲ್ಲಿದ್ದಾಗ ಟಾಪ್ ಟೂ ಇರ್ತೀಯ, ಗಿಲ್ಲಿ ಇಲ್ದಿರೋ ಪಕ್ಷದಲ್ಲಿ ನೀನೇ ಟಾಪ್ ಒನ್ ಆಗಿರ್ತೀಯ ವೀಕೆಂಡ್ ವೋಟಿಂಗಲ್ಲಿ. ಬಟ್ ಈ ವೀಕ್ ಹೇಳ್ತಿದ್ದೀನಿ, ಸೊ ನಿನಗೆ ಬರೋ ಒಂದು ವೋಟ್ ಲಿಸ್ಟ್ ಎಲ್ಲಿರುತ್ತೆ ಅಂತ ಹೇಳಿದ್ರೆ ಸೇವ್ ಆಗ್ತೀಯಾ, ಸೇವ್ ಆಗಲ್ಲ ಅಂತಲ್ಲ, ಅದು ಸೊ ಆಲ್ಮೋಸ್ಟ್ ಒಂದು ಹತ್ತು ಜನ ನಾಮಿನೇಷನ್ಸ್ ಆಗಿದೆ, ನೀನು ಪ್ಲೇಸ್ ಆರನೇದು ಏಳನೇದು ಎಂಟನೇದು ಈ ಪ್ಲೇಸಲ್ಲಿ ಮಾತ್ರ ಇರುತ್ತೆ. ಎಷ್ಟು ಜನ ನೀನು ಗೆದ್ದಿದ್ಯೋ ನಿನ್ನ ಒಂದು ನಿನ್ನೆ ಆ ಒಂದು ನಾಮಿನೇಷನ್ಸ್ ಒಂದು ಪ್ರಕ್ರಿಯೆಯಿಂದ ಎಲ್ಲೂ ಕಳ್ಕೊಂಡ್ಬಿಟ್ಟಿದ್ಯಾ, ಇದಂತೂ ಗ್ಯಾರಂಟಿ.
ಈ ವರ್ತನೆ ನಿಂಗೆ ಸೂಟ್ ಆಗಲ್ಲ, ದಯವಿಟ್ಟು ಇಷ್ಟು ದಿನ ಹೆಂಗಾಡ್ಕೊಂಬಂದು ಒಳ್ಳೆ ರೀತಿ ಆಡ್ಕೊಂಡು ಹೋಗು, ನಾಮಿನೇಷನ್ಸ್ ಮಾಡಿದ್ಯಾ ತಕ್ಕವಾದಂತಹ ಒಂದು ಕಾರಣಗಳು ಕೊಟ್ಟು ಅವ್ರನ್ನ ನಾಮಿನೇಷನ್ ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಇಷ್ಟೆಲ್ಲ ಇಷ್ಟಪಡ್ತೀನಿ. ದಯವಿಟ್ಟು ಯಾರ್ಯಾರು ನೋಡ್ತಿದ್ರೆ ನಿಮ್ಗೆ ಏನು ಅನ್ಸುತ್ತೆ, ರಕ್ಷಿತಾ ಶೆಟ್ಟಿ ಅವ್ರು ತಗೊಂಡಿರುವಂತಹ ನಿನ್ನೆ ಆ ಒಂದು ಕಾರಣಗಳಾಗಿರ್ಬೋದು, ನಾಮಿನೇಷನ್ಸ್ ಮಾಡಿದಂತಹ ವ್ಯಕ್ತಿಗಳಾಗಿರ್ಬೋದು, ಸೂಕ್ತ ಅನ್ಸುತ್ತಾ, ಅವ್ರು ಕೊಟ್ಟಂತಹ ಕಾರಣ ಸೂಕ್ತ ಅನ್ಸುತ್ತಾ, ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಮತ್ತೆ ನನಗೆ ನಿನ್ನೆ ಮತ್ತಷ್ಟು ಕಿಕ್ಕು ಬಂದಿದ್ದು ವಿಚಾರ ಏನಂತ ಹೇಳಿದ್ರೆ, ಧ್ರುವಂತ್ ಅವರು ಅಶ್ವಿನಿ ಅವ್ರನ್ನ ಮತ್ತೆ ಜಾನ್ವಿ ಅವ್ರನ್ನ ನಾಮಿನೇಷನ್ಸ್ ಮಾಡಿದ್ದು. ಒಬ್ಬೊಬ್ಬೊಬ್ಬ ಹೆಂಗಿತ್ತು ಅಂತ ಹೇಳಿದ್ರೆ, ಅವ್ರು ಮಾತಾಡ್ತಿದ್ರೆ ಉರಿಯೋ ಬೆಂಕಿಗೆ ತುಪ್ಪ ಆಗ್ದಂಗಿತ್ತು. ಆ ರೇಂಜ್ಗೆ ಅವ್ರು ನಿನ್ನೆ ಫೈನಲ್ ಕೊಡ್ತಾ ಇದ್ರೆ ಅವ್ರು ಮಾತಾಡೋಕೆ ಬಿಡ್ತೀರಾ? ಲಾಸ್ಟ್ ಮೂಮೆಂಟ್ ಇನ್ನೇನು ಎಪಿಸೋಡ್ ಎಂಡ್ ಆಗುತ್ತೆ ಆ ಟೈಮಲ್ಲಿ ಜಾನ್ವಿ ಅವ್ರನ್ನ ಇಮಿಡಿಯೇಟ್ ಮಾಡ್ಕೊಂಡು ಈ ಥರ ಬಾಡಿನ ಶೇಕ್ ಮಾಡ್ಕೊಂಡು ಅವ್ರನ್ನ ಇಮಿಡಿಯೇಟ್ ಮಾಡೋಕೆ ಪ್ರಯತ್ನ ಪಟ್ಟಿದ್ದು, ಅವ್ರು ಕೊಟ್ಟಂತ ಅವ್ರು ಮಾತಾಡೋಕ್ಕೆ ಚಾನ್ಸ್ ಕೊಟ್ಟಿಲ್ಲ. ಹೌದು, ಲಾಸ್ಟ್ ವೀಕ್ ಆಗಿರ್ಬೋದು, ಅದ್ರ ಮುಂದೆ ವೀಕ್ ಆಗಿರ್ಬೋದು, ಧ್ರುವಂತ್ ಅವ್ರು ಆ ಥರ ಮಾತಾಡಿದ್ ನಿಜಾನೇ, ಒಪ್ಕೊಳ್ಳೋಣ, ತಪ್ಪೇನಿಲ್ಲ. ಅವ್ರ ವ್ಯಕ್ತಿತ್ವನ ಹೆಂಗೆ, ಯಾಕಂತ ಹೇಳಿದ್ರೆ ಒಬ್ರು ದೂರ ಆಗಿದ್ರ ಅಂತ ಹೇಳಿದ್ರೆ ತುಂಬಾನೇ ದೂರ ಮಾಡೋಕೆ ಪ್ರಯತ್ನ ಪಡ್ತಾರೆ. ಅವ್ರ ಬಗ್ಗೆ ಮನೆಯಲ್ಲಿ ಯಾರ್ಯಾರು ಅವ್ರ ಜೊತೆ ಕ್ಲೋಸ್ ಆಗಿರ್ತಾರ ಅವ್ರಿಗೆಲ್ಲನೂ ಒಂದು ಅಭಿಪ್ರಾಯ ಬಂದ್ಬಿಡ್ಬೇಕು, ಅಷ್ಟು ಕೆಟ್ಟದಾಗಿ ಅಭಿಪ್ರಾಯ ಕೊಡೋಕೆ ಪ್ರಯತ್ನ ಪಡ್ತಾರೆ. ಎಕ್ಸಾಂಪಲ್ ನಿನ್ನೆ ನೀವು ನೋಡ್ಕೊಬೋದು, ಧ್ರುವಂತ್ ಅವರು ಗಿಲ್ಲಿಗೆ ಹೇಳ್ತಿರ್ತಾರೆ, ಜಾನ್ವಿ ಅವರು ತುಂಬಾ ಬುದ್ಧಿವಂತರು, ಅವರು ಬುದ್ಧಿವಂತರಲ್ಲ ಅನ್ನೋರು ತುಂಬಾ ಮೂರ್ಖರು. ಯಾಕಂತ ಹೇಳಿದ್ರೆ ಅಶ್ವಿನಿ ಗೌಡವರು ತುಂಬಾ ಚೆನ್ನಾಗಿ ಅವ್ರಿಗೆ ಮೈಂಡ್ಗೆ ಆಗ್ಬಿಟ್ಟಿದ್ದಾರೆ, ನಾನು ಗೋಲ್ಡನ್ ಸ್ಪೂನಲ್ಲಿ ಹುಟ್ಟಿದ್ದೀನಿ, ನಮ್ಮ ಅಪ್ಪ ನನ್ಗೆ ಅಷ್ಟು ಕೋಟಿಗಳು ಮಾಡಿದ್ದೇನೆ, ನಮ್ಗೆ ಅಷ್ಟಿದೆ ಇಷ್ಟಿದೆ ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ಕೊಂಡ್ಬಿಟ್ಟಿದ್ದಾರೆ. ಸೊ ಆ ಒಂದು ವಿಚಾರವಾಗಿ ಜಾನ್ವಿ ಅವರು ಈ ಶೋ ಇದ್ರೆ ಮೂರು ತಿಂಗಳು ಇರುತ್ತೆ, ಇದು ಬಿಗ್ ಬಾಸು, ಆಚೆಗೆ ಹೋದ್ಮೇಲೆ ಒಂದು ಬಿಗ್ ಪಾತ್ರ ಬೇಕಲ್ವಾ, ಆ ಒಂದು ಮೈಂಡ್ ಸೆಟ್ಟಿಂದ ಅಶ್ವಿನ ಬಿಡ್ತಾ ಇಲ್ಲ. ಒಂದು ಪಾಯಿಂಟು ದೇವರೇ, ಈ ಪಾಯಿಂಟ್ ಎತ್ಕೊಂಡೋಗಿ ಟೆಲಿಕಾಸ್ಟ್ ಮಾಡಿದ್ದಾರೆ. ಸೊ ಪ್ರಕಾರ ಸೊ ಬಿಗ್ ಬಾಸ್ ಅವರು ಈ ಪಾಯಿಂಟ್ನ ಟೆಲಿಕಾಸ್ಟ್ ಮಾಡಬಾರ್ದಾಗಿತ್ತು ಆ್ಯಕ್ಚುಲಿ. ಅಷ್ಟು ಓಪನ್ ಆಗಿ ಹೇಳ್ತಿದ್ದಾರೆ. ಯಾಕಂತ ಹೇಳಿದ್ರೆ ಅವರು ಗೋಲ್ಡ್ ಸ್ಪೂನು ತುಂಬ ಬಕೆಟ್ ಹಿಡಿತಿದ್ದಾರೆ, ಆಚೆಗೆ ಹೋದ್ಮೇಲೂ ಅವ್ರ ಕೈಯಿಂದ ಅವ್ರ ಕಡೆಯಿಂದ ಸ್ವಲ್ಪ ಸಪೋರ್ಟ್ ಸಿಗ್ಲಿ ಅನ್ನೋದು, ಅದಕ್ಕೆ ಅವ್ರು ಏನೇ ಮಾಡಿದ್ರು ಅವ್ರನ್ನ ಬಿಡ್ತಾ ಇಲ್ಲ ಅನ್ನೋ ಒಂದು ಮಟ್ಟದಲ್ಲಿ ಹೇಳಿದ್ರು. ನನಗೆಲ್ಲೋ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಿಜ ಅನಿಸ್ತು, ಒಪ್ಕೊಳ್ಳೋಣ. ಬಟ್ ಆದರೆ ಅದು ಟೆಲಿಕಾಸ್ಟ್ ಮಾಡಬಾರ್ದಾಗಿತ್ತು. ಟೆಲಿಕಾಸ್ಟ್ ಮಾಡೋ ಪಾಯಿಂಟ್ ಅಲ್ಲ. ಬಿಗ್ ಬಾಸ್ ಅವರು ಕೆಲವ್ರು ಯಾವುದನ್ನ ಟೆಲಿಕಾಸ್ಟ್ ಮಾಡ್ತಾರೋ ಯಾವುದಿಲ್ವೋ ಗೊತ್ತಾಗೋದೇ ಇಲ್ಲ ಆ್ಯಕ್ಚುಲಿ. ಸೊ ಈ ಒಂದು ಪಾಯಿಂಟಲ್ಲಿ ಅವ್ರ ವ್ಯಕ್ತಿತ್ವ ಹಂಗೆ ನನಗೆ ಗೊತ್ತು, ಒಪ್ಕೊಳ್ಳೋಣ. ಬಟ್ ಆದ್ರೂ ಗೇಮ್ ಅಂತ ಬಂದಾಗ, ಜೆನ್ಯೂನಿಟಿ ಅಂತ ಬಂದಾಗ ಅವರಿಬ್ಬರಿಗೂ ಕಂಪೇರ್ ಮಾಡಿದ್ರೆ ಬೆಟರ್ ಅನ್ಸುತ್ತೆ. ಸೊ ನಿನ್ನೆ ಅವರು ತಗೊಂಡಂತಹ ಕೆಲವೊಂದು ಪಾಯಿಂಟ್ಸ್ ಆಗಿರ್ಬೋದು, ಅಶ್ವಿನಿ ಅವ್ರ ಬಗ್ಗೆ ಆಗಿರ್ಬೋದು. ಇನ್ನೊಂದು ಪಾಯಿಂಟ್ ಹೇಳ್ಬೇಕು ನಿಮಗೆ, ಅಶ್ವಿನಿ ಅವರು ಏನದು Ashwini zero point zero two something ಏನೋ ಹೇಳ್ತಾ ಇದ್ರು ಅವ್ರು ಆ ವರ್ಷನೂ ಅಂತ. ಅಶ್ವಿನಿ ಅವರು ಎಷ್ಟೇ ಟ್ರೈ ಮಾಡ್ತಿದ್ರು, ಸೈಲೆಂಟ್ ಆಗಿರ್ಬೇಕಂತ ಟ್ರೈ ಮಾಡ್ತಿದ್ರು, ಧ್ರುವಂತರು ಮಾತಾಡ್ತಿದ್ರೆ ಅವ್ರ ಕೈಲಿ ಇರೋಕ್ಕಾಗಿಲ್ಲ, ಲಾಸ್ಟಿಗೆ ರೋಚಿಗೆ ಇದೇ ಬಿಟ್ರು. ಟೂ ಪಾಯಿಂಟ್ ಓ ಅಲ್ಲ, zero point two point O ಅಲ್ಲ, ಅದು point one four two point four something ಆಚೆಗೆ ಬಂದ್ಬಿಡ್ತು ಆ್ಯಕ್ಚುಲಿ ನನಗೆ. ಸೊ ಅಶ್ವಿನಿ ಅವ್ರು ಎಷ್ಟೇ ಟ್ರೈ ಮಾಡಿದ್ರು ಸೈಲೆಂಟ್ ಆಗಿರ್ಬೇಕಂತ ಅವ್ರು ಮಾತಾಡ್ತಿದ್ರು ನೋಡಿ, ಇರೋಕ್ಕಾಗಿಲ್ಲ. ಲಾಸ್ಟಲ್ಲಿ Dhruvanth is fake, Dhruvanth is fake, Dhruvanth is fake ಅಂತ ಆಡ್ಕೊಂಡು ಆಡ್ತಾನೆ ಇದ್ರು, ಆ ಥರ ಮಾತಾಡ್ಕೊಂತಾನೆ ಇದ್ರು. ನನ್ನೇ ಒಂದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ನನ್ಗೆ ಇಷ್ಟ ಆಗದಿದ್ದು ಆ ಒಂದು ರಕ್ಷಿತ್ ತಗೊಂಡಂತಹ ನಾಮಿನೇಷನ್ಸ್ ರೀಸನ್ ಆಗಿರ್ಬೋದು. ಪರ್ಸನ್ಸ್ ಏನು ರಾಂಗ್ ಅಂತ ಹೇಳ್ತಿಲ್ಲ, ಅವ್ರು ಕೊಟ್ಟಂತಹ ರೀಸನ್ಸ್ ರಾಂಗ್ ಅಂತ ಹೇಳ್ತಿದ್ದೀನಿ. ಸೊ ನಿನ್ನೆ ಏನಾದರೂ ಖುಷಿ ಆಯಿತು ಅಂತ ಹೇಳಿದ್ರೆ ಧ್ರುವಂತ್ ಅವರು ಅವರಿಬ್ಬರು ಮಾಡಿದ್ದು, ಅವ್ರು ಮಾತಾಡೋಕ್ಕೆ ಬಿಡಿದ್ರೆ ಇವ್ರು ಮಾತಾಡಿದ್ದು, ಅವರು ಬಟ್ಟೆ ಒಗ್ದಂತಹ ಒಂದು ಸ್ಟೈಲು, ಆ ರೀತಿ ರೀತಿ ತುಂಬಾನೇ ಚೆನ್ನಾಗಿತ್ತು. ಇನ್ನೊಂದು ಬಿಗ್ ಬಾಸ್ ಅವ್ರು ಯಾವ ಥರ ತಲೆ ಉಪಯೋಗಿಸಿದಾರೆ ಅಂತ ಹೇಳಿದ್ರೆ, ಇಲ್ಲಿ ನಾಮಿನೇಷನ್ಸ್ ಮಾಡೋರಿಗೆ ಒಂಥರ ಶಿಕ್ಷೆ ಇದ್ದಂಗಿದೆ ಅದು ಬಟ್ಟೆ ಒಗೆಯೋದು.
ಫಸ್ಟ್ ಟೈಮ್ ಅವರು ಬಟ್ಟೆಗಳು ಹಾಕೊಂಡು ನಾಮಿನೇಷನ್ಸ್ ಮಾಡಬೇಕು ಅನ್ನೋ ಒಂದು ಪ್ರಕ್ರಿಯೆ ನನಗೆಲ್ಲ ಒಂಥರ ಫನ್ನಿ ಅನ್ಸುತ್ತೆ. ಆ್ಯಕ್ಚುಲಿ ನಾಮಿನೇಷನ್ಸ್ ಮಾಡೋರ್ಗೆ ಏನಾದರೂ ಇದು ಶಿಕ್ಷಣ ಅನ್ಸ್ಬಿಡ್ತು. ಸೊ ದಯವಿಟ್ಟು ನಿಮ್ಗೇನು ಅನ್ಸುತ್ತೆ ಇದ್ರ ಬಗ್ಗೆ? ರಕ್ಷಿತ್ ಅವ್ರು ಕೊಟ್ಟಂತಹ ಕಾರಣಗಳು, ಅವ್ರು ಚೂಸ್ ಮಾಡಿರೋಂತಹ ವ್ಯಕ್ತಿಗಳಾಗಿರ್ಬೋದು, ಧ್ರುವಂತ್ ಅವ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇದು ಇವತ್ತಿನ ವಿಚಾರ. ನನ್ಗನ್ಸಿದೆ ರಕ್ಷಿತಾ ಶೆಟ್ಟಿ ಏನಾದರೂ ಇದೇ ಥರ ಮುಂದೆ ಹೋದ್ರೆ ಡಮಾಲ್ ಡಿಮಿಲ್ ಡಕ್ಕ, ರಕ್ಷಿತಾ ಆಚೆ ಬರೋದು ಪಕ್ಕ. ಸೊ ಇದು ಇವತ್ತಿನ ವಿಚಾರ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತೀರಾ ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು ಇಪ್ಪತ್ತೈದು ಲೈಕ್ಸ್ ಎಕ್ಸ್ಪೆಕ್ಟ್ ಮಾಡ್ತೀನಿ ವಿಡಿಯೋಗೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.